Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶನಿವಾರ ಕಡೆಯ ಶ್ರಾವಣ ಮಾಸದ ಒಂದು ಶನಿವಾರದ ದಿನ ಅತ್ಯದ್ಭುತವಾಗಿ ದೊಡ್ಡ ಅಮಾವಾಸ್ಯೆ ಅನ್ನೋದು ಬಂದಿದೆ. ಅತಿ ದೊಡ್ಡ ಅಮಾವಾಸ್ಯೆ ಅಂತ ಹೇಳಬಹುದು. ಶನಿವಾರದ ದಿನಗಳಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಶನಿ ದೋಷಗಳಿದ್ದಾಗ, ಗ್ರಹ ದೋಷಗಳಿದ್ದಾಗ, ನಿಮ್ಮ ಜಾತಕ ದೋಷಗಳಿದ್ದಾಗ ಆ ದಿನ ನಿವಾರಣೆ ಮಾಡ್ಕೊಳ್ಬಹುದು. ನಮಗೆ ಪ್ರತಿ ಶನಿವಾರದ ದಿನಗಳಲ್ಲಿ ಏನಾದರೂ ಅಮಾವಾಸ್ಯೆ ಅನ್ನೋದು ಬಂದರೆ ನೀವು ಶನಿ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರಬಹುದು. ಅಥವಾ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೂ ಕೂಡ ಅಮಾವಾಸ್ಯೆ ದಿನಗಳಲ್ಲಿ ಈಗ ತಿಳಿಸುವಂಥ ಕೆಲವೊಂದು ವಸ್ತುಗಳಿದೆ ಸ್ನೇಹಿತರೆ. ಅದು ನಮ್ಮ ಅಡುಗೆ ಮನೆಗೆ ಯೂಸ್ ಆಗುವಂಥದ್ದು. ಅದನ್ನು ನಾವು ಕೊಂಡ್ಕೊಂಡು ಬರೋದ್ರಿಂದ ನಮ್ಮ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳು ನಮಗೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ತುಂಬಾ ನೆಮ್ಮದಿಯಾಗಿರ್ತೀವಿ. ಜಗಳಗಳು ಅನ್ನೋದು ಬರೋದಿಲ್ಲ, ಕಿರಿಕಿರಿ ಅನ್ನೋದು ಇರೋದಿಲ್ಲ, ಒಳ್ಳೆ ವಾತಾವರಣ ಅನ್ನೋದಿರುತ್ತೆ. ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ಜಾಸ್ತಿ ಆಪರ್ಚುನಿಟಿ ಅನ್ನೋದು ಬರುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಅವ್ರಿಗೆ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ, ಗಟ್ಟಿಯಾಗಿ ಅವರ ಕೈಯಲ್ಲಿ ಒಂದು ಬಲ ಅನ್ನೋದು ಬರುತ್ತೆ. ಹೇಗಂದರೆ ದೈವಿಕ ಶಕ್ತಿ ಅನ್ನೋದು, ಆ ಅನುಗ್ರಹ ಅನ್ನೋದು ಜಾಸ್ತಿ ಆದಾಗ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ಅಭಿವೃದ್ಧಿ ಜಾಸ್ತಿ ಆಗ್ತಾ ಆಗ್ತಾ ಮನೆ ಇನ್ನಷ್ಟು ತುಂಬ ಚೆನ್ನಾಗಿರುತ್ತೆ. ಅವರು ಬಯಸಿದಂಥ ಜೀವನ ಅನ್ನೋದು ಪಡ್ಕೊಳ್ಬಹುದು. ಈಗಿನ ಕಾಲಮಾನದಲ್ಲಿ ಪ್ರತಿಯೊಂದು ಕೂಡ ದುಡ್ಡಿಗೆ ಸಂಬಂಧಪಟ್ಟಂತೆ ಒಂದು ಕನೆಕ್ಟ್ ಅನ್ನೋದು ಇರುತ್ತೆ. ನಾವು ಏನೇ ಒಂದು ಕೊಂಡ್ಕೊಳ್ಬೇಕು ಅಂದರೂ, ಒಂದು ಆಸೆ ತೀರಿಸ್ಕೊಳ್ಬೇಕು ಅಂದರೆ, ಲೈಫ್ ಲೀಡ್ ಮಾಡಬೇಕು ಅಂದರೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದುಡ್ಡನ್ನು ನಾವು ಯಾವ ರೀತಿ ಸಂಪಾದನೆ ಮಾಡಬೇಕು, ದುಡ್ಡು ಅನ್ನೋದು ನಾಲ್ಕು ಕಡೆಯಿಂದ ನಮಗೆ ಯಾವ ರೀತಿ ಬರುತ್ತೆ, ಮ್ಯಾಗ್ನೆಟ್ ರೀತಿಯಲ್ಲಿ ಬರುವಂತೆ ಈ ಪರಿಹಾರಗಳು ನಮಗೆ ಸಹಾಯ ಮಾಡುತ್ತೆ. ಹೇಗೆಂದರೆ ಶನಿವಾರದ ದಿನ ಬಂದಿರುವಂಥ ಅಮಾವಾಸ್ಯೆ ತುಂಬ ಅದ್ಭುತವಾಗಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ತಾರೆ. ಬಹಳ ಅಂದರೆ ಮುಖ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಪೂಜೆಗೆ ತುಂಬಾ ಒಳ್ಳೆಯದಾಗುತ್ತೆ ಲಕ್ಷ್ಮೀ ದೇವಿಗೆ. ಇನ್ನು ಮುಖ್ಯವಾಗಿ ಅಮಾವಾಸ್ಯೆ ದಿನಗಳಲ್ಲಿ ನಮ್ಮ ಪಿತೃದೇವತೆಗಳಿಗೆ ಅವ್ರಿಗೂ ಕೂಡ ಒಂದು ಶ್ರಾದ್ದ ಬಿಡುವಂಥದ್ದು, ಅವರನ್ನು ನೆನೆಸ್ಕೊಂಡು ಕಾಗೆಗಳಿಗೆ ಹಾಗೂ ನಾಯಿಗಳಿಗೆ ಏನಾದರೂ ಊಟವನ್ನು ಆಫರ್ ಮಾಡುವಂಥದ್ದು ಆ ದಿನಗಳಲ್ಲಿ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಒಂದು ಲೋಟದಲ್ಲಿ ನೀರನ್ನು ಇಟ್ಟು ನಿಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡಿರ್ತೀರ ನೋಡಿ, ಅದನ್ನು ಒಂದು ಪ್ಲೇಟಲ್ಲಿ ತಗೊಂಡೋಗಿ ನಿಮ್ಮ ಟೆರೇಸ್ ಮೇಲೆ ಇಡಿ. ಕಾಗೆಗಳು ತಿನ್ನಬಹುದು, ಪಕ್ಷಿಗಳು ತಿನ್ನಬಹುದು, ಏನಾದರೂ ಮಾಡಬಹುದು. ನಾಯಿಗಳಿಗೂ ಕೂಡ ಆ ದಿನ ಆಹಾರವನ್ನು ಕೊಡಿ. ಎಷ್ಟೋ ಜನ ಪಿತೃಗಳನ್ನು ಕಂಡ್ರೆ ಅಂದರೆ ಅವ್ರು ನಮಗೇನು ಆಸ್ತಿ ಮಾಡಿಟ್ಟು ಹೋಗಿರೋದಿಲ್ಲ, ಅವ್ರು ನಮ್ಮನ್ನು ಕಂಡ್ರೆ ಪ್ರೀತಿಯಿಂದ ನಡ್ಕೊಂಡೇ ಇರಲಿಲ್ಲ, ಈ ಥರ ಎಲ್ಲ ಅವ್ರದ್ದೇ ಆದಂಥ ಕಂಪ್ಲೇಂಟ್ಸ್ ಅನ್ನೋದು ಇರುತ್ತೆ. ಆದರೆ ಈ ಪ್ರಪಂಚವನ್ನು ಬಿಟ್ಟು ಹೋದ್ಮೇಲೆ ಅವ್ರ ಮೇಲೆ ನಾವು ಯಾವುದೇ ರೀತಿಯಲ್ಲೂ ಕೂಡ ದ್ವೇಷ ಸಾಧಿಸೋದು ಏನು ಯೂಸ್ ಇರೋದಿಲ್ಲ, ಸಾಧಿಸಲೂಬಾರ್ದು. ಯಾಕಂದರೆ ಅವರು ನಮ್ಮ ಹಿರಿಯರಾಗಿರ್ತಾರೆ, ಅವರು ಏನು ಕೊಟ್ಟರು ಕೊಡದೇ ಇದ್ದರೂ ಕೂಡ ನಾವು ಅವ್ರನ್ನ ಬೈಕೊಳ್ಬಾರ್ದು. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಜವಾಗ್ಲೂ ಪಿತೃದೇವತೆಗಳ ಆಶೀರ್ವಾದ ಅನ್ನೋದು ಒಬ್ಬ ಮನುಷ್ಯನಿಗೆ ಸಿಕ್ಕಿದೆ ಅಂದರೆ ಎಲ್ಲ ದೇವಾನುದೇವತೆಗಳ ಅನುಗ್ರಹ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆರಾಮಾಗಿ ನಿಮ್ಮ ಪಿತೃದೇವತೆಗಳನ್ನು ಕೂಡ ನೆನೆಸ್ಕೊಂಡು ಈ ಪರಿಹಾರಗಳನ್ನು ಮಾಡಿ. ಕೆಲವು ವಸ್ತುಗಳನ್ನು ಈಗ ತಿಳ್ಕೊಂಡು ನೀವು ಅದರಲ್ಲಿ ನಿಮಗೆ ಯಾವುದು ಯೂಸ್ ಆಗುತ್ತೆ, ಎಷ್ಟು ಬೇಕಾಗುತ್ತೆ ಹಾಗೂ ನಿಮ್ಮ ಶಕ್ತಿಯ ಅನುಸಾರ ಇದನ್ನೆಲ್ಲ ನೋಡಿಕೊಂಡು ನೀವು 1 2 ಎಷ್ಟಾದರೂ ತಗೊಳ್ಬಹುದು, ಅದು ನಿಮ್ಮ ಶಕ್ತಿಯ ಅನುಸಾರ ಅಂತ ಹೇಳಿದೆ. ಲವಂಗಗಳನ್ನು ತಗೊಳ್ಳಿ. ಮುಖ್ಯವಾಗಿ ಲವಂಗದ ಪ್ಯಾಕೆಟ್ ನಮಗೆ ಒಂದು 5 ರೂಪಾಯಿಯಿಂದ ಕೂಡ ಸ್ಟಾರ್ಟ್ ಆಗುತ್ತೆ, ತಗೊಳ್ಳಿ. ಜೀರಿಗೆಯನ್ನು ತಗೊಳ್ಳಿ, ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಈ ಪರಿಹಾರಗಳನ್ನು. ಮತ್ತೆ ಇದನ್ನು ಬಳಸ್ಕೊಂಡು ಯಾವ ಥರ ಪರಿಹಾರ ಅನ್ನೋದು ಇದರಲ್ಲೇ ತಿಳಿಸ್ತೀನಿ. ಲವಂಗಗಳನ್ನು ನೀವು ತಗೊಂಡು ಬರ್ತೀರಲ್ವ, 3 5 ಈ ರೀತಿ ಲವಂಗಗಳನ್ನು 7 ಕರ್ಪೂರ ಹಾಕ್ಬಿಟ್ಟು ಸುಟ್ಟುಬಿಟ್ಟು ಅಮಾವಾಸ್ಯೆ ದಿನ ಸಂಜೆ ನಿಮ್ಮ ಮನೆಯ ಮೂಲೆಗಳಲ್ಲಿ ಹಾಕಿ ಇದನ್ನು ಸುಟ್ಟುಬಿಟ್ಟು ನೋಡಿ ಯಾವ ಥರ ನಿಮಗೆ ಆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು, ಪಾಸಿಟಿವ್ ನಿಮಗೆ ಯಾವ ಥರ ಮನೆಯಲ್ಲಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಜೀರಿಗೆಯನ್ನು ತಗೊಂಡಿದ್ದೀರಾ, ಸ್ವಲ್ಪ ಒಂದು ಚಿಕ್ಕ ಸ್ಪೂನಲ್ಲಿ ಶುದ್ಧವಾದ ನೀರಲ್ಲಿ ನೆನೆಸ್ಬಿಟ್ಟಿದ್ದೆ. ಸಂಜೆ 6 ಗಂಟೆಯ ಮೇಲೆ ಆ ಜೀರಿಗೆ ನೀರನ್ನು ನಿಮ್ಮ ಹೊಸ್ತಿಲ ಮೇಲೆ ಹಾಕಿ ನೋಡಿ, ಅದರ ಪ್ರಭಾವ. ಮಹಾಲಕ್ಷ್ಮಿ ಗೆಜ್ಜೆ ನಾದದಿಂದ ಮನೆ ಒಳಗಡೆ ಬರ್ತಾಳೆ, ಸ್ಥಿರ ನಿವಾಸ ಮಾಡ್ತಾಳೆ. ಕಲ್ಲುಪ್ಪನ್ನು ತಗೊಂಡು ಬನ್ನಿ. ರಾಕ್ ಸಾಲ್ಟ್ ಅನ್ನೋದು ಸಮುದ್ರದಲ್ಲಿ ಸಿಗುವಂಥ ಅತ್ಯದ್ಭುತವಾದ ಲಕ್ಷ್ಮೀದೇವಿಯ ಜೊತೆ ಬಂದಿರುವಂಥ ಕಲ್ಲುಪ್ಪಿಗೆ ತುಂಬಾ ಒಳ್ಳೆಯದು, ಶಕ್ತಿ ಅನ್ನೋದಿದೆ. ದುಡ್ಡು ಕಾಸಿನ ವಿಚಾರಗಳಲ್ಲಿ, ದೃಷ್ಟಿದೋಷಗಳಲ್ಲಿ ನಿಮಿಷಗಳಲ್ಲೇ ಎಳೆದು ಬಿಸಾಕುವಂಥದ್ದು. ಶತ್ರುಗಳ ಏನಾದರೂ ಒಂದು ಆ ಕಾಟ ಅನ್ನೋದು, ಅವರು ತುಂಬ ಕೆಟ್ಟದಾಗಿ ನಮ್ಮ ಮೇಲೆ ಪ್ರಭಾವ ಅವ್ರದ್ದು ಬೀರ್ತಾ ಇದ್ದರೂ ಕೂಡ ಅದನ್ನೆಲ್ಲವೂ ಕೂಡ ನಾಶ ಮಾಡುವಂಥ ಒಂದು ವಸ್ತು ಇದೆ ಅಂದರೆ ಅದು ಕಲ್ಲುಪ್ಪು. ಮನೆಗೆ ತಗೊಂಡು ಬನ್ನಿ. ತಗೊಂಡು ಬಂದಿದ್ದೆ ಸಂಜೆಯ ಮೇಲೆ ನೀವು ಗಾಜಿನ ಬೌಲಲ್ಲಿ ನಿಮ್ಮ ಬಾತ್ರೂಮಲ್ಲಿ ಒಂದು ಬಟ್ಲಲ್ಲಿ ಹಾಕಿ ಇಡಿ, ಅಥವಾ ನಿಮ್ಮ ಮನೆಯ ಎಲ್ಲ ಕಾರ್ನರ್ಗಳಲ್ಲೂ ಕೂಡ ಸಾಧ್ಯ ಆದರೆ ಇಡಬಹುದು. ಮಾರನೇ ದಿನ ಅದನ್ನು ಸಿಂಕಲ್ಲಿ ಹಾಕಿ ಬಿಟ್ಬಿಡಿ. ಇನ್ನು ತೊಗರಿಬೇಳೆ ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ ತೊಗರಿಬೇಳೆಯನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಆ ದಿನ. ಹಾಗೂ ಕೊತ್ತಂಬರಿ ಬೀಜ ಸ್ನೇಹಿತರೆ, ಕೊತ್ತಂಬರಿ ಬೀಜ ಬಂದು ಮಹಾಲಕ್ಷ್ಮಿಯ ಸಂಕೇತ. ಮಹಾಲಕ್ಷ್ಮಿಯನ್ನು ನಾವು ಮನೆಗೆ ಆಹ್ವಾನ ಮಾಡಿದಾಗೆ ಆ ತಾಯಿ ಬರ್ತಾಳೆ ಗೆಜ್ಜೆ ನಾದದಿಂದ. ತಗೊಂಡು ಬಂದು ನೀವು ಆ ದಿನ ಸ್ವಲ್ಪ ದೇವ್ರ ಮನೆಯಲ್ಲಿ ಇಡಬಹುದು, ಇಲ್ಲ ಅಂದರೆ ನೀವು ಯೂಸ್ ಮಾಡ್ಕೊಳ್ಬಹುದು. ಆ ದಿನ ಮನೆಗೆ ತಗೊಂಡು ಬರೋದ್ರಿಂದ ತುಂಬ ಒಳ್ಳೆಯದು. ಬೆಲ್ಲವನ್ನು ತಗೊಂಡು ಬನ್ನಿ, ಸುಮಧುರವಾಗಿರುವಂಥದ್ದು, ನೈವೇದ್ಯಕ್ಕೆ ಪರಿಶುದ್ಧವಾದಂಥ ಒಂದು ಪದಾರ್ಥ ತಗೊಂಡು ಬಂದು ನಿಮಗೆ ಸಾಧ್ಯ ಆದರೆ ಏನಾದರೂ ಪ್ರಸಾದ ಮಾಡಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ. ಸ್ವಲ್ಪನೇ ಒಂದು ಚಿಕ್ಕ ತುಂಡಷ್ಟು ದೀಪ ಹಚ್ಚಿರ್ತೀರ, ದೀಪಕ್ಕೆ ಸಂಕಲ್ಪ ಮಾಡಿಕೊಂಡು ಸ್ವಲ್ಪ ಹಾಕಿ ಕೇಳ್ಕೊಳ್ಳಿ. ಭೂಮಿಗಳು, ಬಂಗಾರ ತಗೊಳ್ಬಹುದು. ದುಡ್ಡು ಕಾಸು ಅನ್ನೋದು ನಮ್ಮ ಬ್ಯಾಂಕಲ್ಲಿ ಆರಾಮಾಗಿ ಇರುತ್ತೆ. ಮತ್ತು ನಾವು ಏನಾದರೂ ಕೊಂಡುಕೊಳ್ತಾ ಇರಬಹುದು, ಭೂಮಿಯನ್ನು ಮುಖ್ಯವಾಗಿ ತಗೊಳ್ತಾ ಇರಬಹುದು, ಮನೆಯನ್ನು ಕಟ್ಟಬಹುದು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ದಿನ ನೀವು ಈ ರೀತಿ ಬೆಲ್ಲದಿಂದ ಮಾಡಿ ತುಂಬ ಆರೋಗ್ಯವಾಗಿರ್ತೀರ. ಯಾವಾಗಲೂ ಅಷ್ಟೇ ಮನುಷ್ಯನು ಸ್ವಲ್ಪ ಸಿಹಿಯನ್ನು ತಿಂದಾಗ ನಮ್ಮ ದೇಹದಲ್ಲಿ ತುಂಬ ಆ್ಯಕ್ಟಿವ್ ಆಗಿರುತ್ತೆ, ನಮಗೆ ಒಳ್ಳೆ ಆಲೋಚನೆಗಳು ಬರುತ್ತೆ, ಒಳ್ಳೆ ವಿಚಾರಗಳನ್ನು ನಾವು ಕಂಡುಕೊಳ್ತೀವಿ, ಮಾತಾಡ್ತೀವಿ, ಬಯಸ್ತೀವಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಮಾಡಿ ನೋಡಿ. ಅಮಾವಾಸ್ಯೆ ದಿನಗಳಲ್ಲಿ ಈ ರೀತಿಯ ಸಣ್ಣ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಅಂದ್ಕೊಳ್ಬಹುದು. ಮತ್ತು ಆ ಪರ್ಫ್ಯೂಮ್ ಅನ್ನೋದು ತುಂಬ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಮಲ್ಲಿಗೆ ಹಾಗೂ ರೋಸ್ ಈ ಒಂದು ಫ್ರೇಗ್ರೆನ್ಸಲ್ಲಿ ನಮಗೆ ಸಿಗುತ್ತೆ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ತಗೊಂಡು ಬರಬಹುದು. ಕೇವಲ ಒಂದು 20-30 ರೂಪಾಯಿಯಲ್ಲಿ ಸಿಗುತ್ತೆ. ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಲಕ್ಷ್ಮೀ ಪೂಜೆಗಳಿಗೆ ನಾವು ಬಳಸ್ತೀವಿ ಇದನ್ನು. ಬಳಸಿದಾಗ ಎಲ್ಲಿ ಬಳಸ್ತಾರೆ ನೋಡಿ, ಅಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಮಾಡಿ ನೋಡಿ.